ಈಗಿನ ಕಾಲದಲ್ಲಿ ಕೂಡ ಅನೇಕ ಬಡ ವಿದ್ಯಾರ್ಥಿಗಳಿದ್ದಾರೆ. ಪುಸ್ತಕನ ಕೊಡಿಸಿ ಅಂತ ಕೂಡ ಪುಸ್ತಕ ಯಾರು ಕೊಡಿಸಲ್ಲ. ಮಾಸ್ಟರ್ ಬಂದ್ರೆ ಹೆಡ್ ಮಾಸ್ಟರ್ ಹತ್ರ ಬರ್ತಾರೆ, "ಸಾರ್, ಪುಸ್ತಕ ಬೇಕು ಸರ್" ಅಂತಾರೆ, ಇಲ್ಲ ಪೆನ್ಸಿಲ್ ಬೇಕು ಸರ್ ಅಂತಾರೆ. ಎಲ್ಲ ಶಿಕ್ಷಕರು ಕೂಡ ನಾವು ಪ್ರತಿ ತಿಂಗಳು 10-10 ಸಾವಿರ ರೂಪಾಯಿ ನಮ್ಮ ಕೈಯಿಂದ ಹಾಕಿ ಈ ಒಂದು ಬಡ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಆಗಿರ್ಬೋದು, ಬೇರೆ ಮೂಲಭೂತ ಸೌಲಭ್ಯಗಳನ್ನೆಲ್ಲ ಕೂಡ ಒದಗಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ನಮ್ಮ ಎಲ್ಲ ರೀತಿಯ ಒಂದು GM ಶಿವಶಂಕರಣ್ಣ ಅವರು ಕೂಡ ನಮ್ಮ ಶಾಲೆಗೆ ಸಮವಸ್ತ್ರವನ್ನ ಪ್ರತಿ ವರ್ಷನೂ ಕೂಡ ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಅನೇಕ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಆ ದೇವರು ಇನ್ನ ಹೆಚ್ಚಿನ ಒಂದು ರೀತಿಯಲ್ಲಿ ಎಲ್ಲ ಎಲ್ಲ ಕೂಡ ಇದ್ದು ಅವ್ರಿಗಿನ್ನ ಮುಂದಿನ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಖ್ಯಾತ ವಕೀಲರಾಗಿರ್ತಕ್ಕಂಥ NK ವೆಂಕಟರೆಡ್ಡಿಯಣ್ಣವರು, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು, ಪೋಷಕ ವರ್ಗದವರ ಮುಖಾಂತರ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂತ ಇದ್ದೀನಿ. ಪಂಚಾಯತಿ ಸದಸ್ಯರು ಅವ್ರಿಗೂ ಕೂಡ.
ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಶಾಲೆಗೆ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೂ ಅಭಿನಂದನೆ ಸಲ್ಲಿಸ್ತಾ, ನಾವು ಈ ಭಾಗದ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಮತ್ತೆ ಅವ್ರಿಗೆ ಸುಸಜ್ಜಿತವಾದ ಮೂಲಭೂತ ಸೌಲಭ್ಯ ಸಿಗಬೇಕು ಅಂತ ನಮ್ಮ ಶಾಲಾ ಶಿಕ್ಷಕ ವರ್ಗದವ್ರು ಬಂದಾಗ ನಾವು ಒಂದೇ ಮಾತು ಹೇಳಿದ್ದು, ವಿದ್ಯಾಭ್ಯಾಸಕ್ಕೆ ನಮ್ಮ ಕೈಲಾದ ಸಹಾಯ ಮಾಡ್ತೀವಿ, ನಮ್ಗೆ ಯಾವುದೇ ಈ ರೀತಿ ಕೊಡುಗೆ ಕೊಡೋದು, ಸನ್ಮಾನ ಮಾಡೋ ಕಾರ್ಯಕ್ರಮ ಬೇಡ ಅಂತ ಹೇಳಿದ್ವಿ. ಆದ್ರೂ ಸಹ ಅವ್ರು ತುಮಕೂರಿಂದ ವಿಶ್ವಾಸನ ಮಾಡಿದ್ದಕ್ಕೆ ನಾವು ಸ್ವೀಕರಿಸಬೇಕಾಯ್ತು. ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ. ಮಕ್ಕಳು, ಇಂದಿನ ಮಕ್ಕಳೇ ಮುಂದಿನ ದಾರಿ ದೀಪ ಅಂದಂಗೆ ಈ ದಿನ ನೀವು ಸಣ್ಣ ಮಕ್ಕಳಿರ್ಬೋದು, ಮುಂದಿನ ಒಳ್ಳೆ ಉತ್ತಮ ಪ್ರಜೆಗಳಾಗಿ ನೀವು ಸಹ ಇದೇ ತರ ಒಂದು 10 ಜನಕ್ಕೆ ಸಹಾಯ ಮಾಡುವ ಶಕ್ತಿ ಕೊಡ್ಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ಒಳ್ಳೆ ವಿದ್ಯಾಭ್ಯಾಸ ಮಾಡ್ತೀರಾ ಅಂತ ನಿಮ್ಮ ಮೇಲೆ ನಾವು ಭರವಸೆ ಇಟ್ಕೊಂಡು ನಮ್ GM Shivashankar ನಾವು ಹೋಗಿ ಈ ರೀತಿ ಮಕ್ಕಳಿಗೆ ಯೂನಿಫಾರ್ಮ್ ಬೇಕು, ಸ್ಕೂಲ್ಗೆ ಮತ್ತೆ ಏನೋ ಪ್ಯಾಂಟ್ ಶರ್ಟ್ ಬೇಕು ಅಂತ ಕೇಳಿದ ತಕ್ಷಣ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಇದೆ ಫಸ್ಟ್ ಹೇಳಿದೆ ಅದನ್ನ ಕೊಡಿಸ್ತೀನಿ ಅಂತ ಅವರ ತುಂಬರದಿಂದ ಬಂದು ಈ ಒಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಬರಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಅದು ನೆರವೇರಿಸ್ಕೊಡ್ತೀನಿ ಅಂತ ಅವ್ರ ತುಂಬರದಿಂದ ಅವರೇ ಭರವಸೆ ಕೊಟ್ಟು ಅವರೇ ಹೋಗಿ ಪರ್ಚೇಸ್ ಮಾಡ್ಕೊಂಡು ತಗೊಂಡ್ಬಂದು ಈ ಮಕ್ಕಳಿಗೆ ನಾನು ಕೊಡ್ಬೇಕು, ಸೇವೆ ಮಾಡ್ಬೇಕು ಈ ಗ್ರಾಮದ, ಯಾಕಂದ್ರೆ ಆಂಧ್ರ ಗಡಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಹಾಕಿ ಅವ್ರ ತಂದೆ ತಾಯಿ ಮತ್ತೆ ಪೋಷಕರನ್ನು ಉತ್ತಮ ರೀತಿಯಲ್ಲಿ ಬೆಳೆಸ್ಬೇಕು, ಅವರು ಒಂದು ಜ್ಞಾನ ಜೀವಿಗಳು, ಬುದ್ಧಿಜೀವಿಗಳಾಗ್ಬೇಕು, ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ನೀಡಬೇಕು, ನಮ್ಮ ಗ್ರಾಮೀಣ ಪ್ರದೇಶದಲ್ಲೂ ಸಹ ಪ್ರತಿಭೆಯನ್ನು ತೋರಿಸ್ಬೇಕು ಅಂತ ಕಾಳಜಿ ವಹಿಸಿಕೊಂಡು ಅವರು ಈ ಒಂದು ಮತ್ತು ಅದೇ ರೀತಿಯಾಗಿ ಆದಿನಾರಾಯಣನವರು ಸಹ ಅವರು ಎರಡು ಜೊತೆ ಸಮವಸ್ತ್ರವನ್ನು ನೀಡುತ್ತೀನಿ ನಾನು. ಈ ಮಕ್ಕಳಿಗೆ ಯಾವುದೇ ಬಟ್ಟೆಗೆ ಮತ್ತು ಯೂನಿಫಾರ್ಮ್ಗೆ ಕೊರತೆ ಇರಬಾರ್ದು, ನಿಮ್ಗೆ ಎಷ್ಟು ಬೇಕು ಹೇಳಿದ ತಕ್ಷಣ ನಮ್ಗೆ ಶಂಕರನ್ನು ಕೊಡ್ತಾರೆ ಅಂತ ತಕ್ಷಣ ನಾನು ಕೊಡ್ತೀನಿ ಮಕ್ಕಳಿಗೆ ಎರಡು ಜೊತೆ. ಮಿಕ್ಕಿದ ಬೇರೆ ಮೂಲಭೂತ ಸೌಕರ್ಯಗಳು ಸಹ ನಾನು ಕೈಲಾದಷ್ಟು ಸಹಾಯ ಮಾಡ್ತೀನಿ. ನಮ್ಗೆ ರಾಜಕೀಯ ಬೇರೆ, ಮಕ್ಕಳ ವಿದ್ಯಾಭ್ಯಾಸ ಬೇರೆ, ಅದನ್ನು ಯಾವುದೇ ರೀತಿಯಲ್ಲಿ ನಾನು ಕೊರತೆ ಉಳಿಸಿಲ್ಲ ಅಂತ ಆದಿನಾರಾಯಣ ಸಹ ಅವರು ಎರಡು ಜೊತೆ ಸಮವಸ್ತ್ರವನ್ನು ನೀಡಿದ್ದಾರೆ. ಅವ್ರಿಗೂ ಸಹ ಈ ದಿನ ಅಭಿನಂದನೆ ಸಲ್ಲಿಸ್ತಾ, ಇದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಮುಂದುವರೆದ ಜನ ವಿದ್ಯಾವಂತರು, ಅಕ್ಷರಸ್ಥರು, ಅಭಿವೃದ್ಧಿವಂತರಾಗಿರೋದ್ರಿಂದ ಆ ಕಡೆ ಮಾಡ್ತಕ್ಕಂಥ ಎಲ್ಲಾ ಸೇವೆಗಳನ್ನು ಗ್ರಾಮೀಣ ಭಾಗಕ್ಕೆ ಕೊಡುಗೆ ಕೊಟ್ಟು ಗ್ರಾಮೀಣ ಮಕ್ಕಳನ್ನು ಸಹ ಅಭಿವೃದ್ಧಿ ಪಡಿಸೋದ್ರಿಂದ ಸಮಾಜಕ್ಕೆ ಮೂಲಭೂತ ಕೊಡುಗೆಯನ್ನು ಕೊಟ್ಟು ಒಂದು ಘನತೆಯನ್ನು ತರುವಂತ ವ್ಯವಸ್ಥೆ ಆಗ್ತದೆ ಅಂತ ನಾನಂತೂ ಭಾವಿಸ್ತಾ, ಎಲ್ಲ ಇದೇ ರೀತಿ ಎಲ್ಲಾ ಗ್ರಾಮಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಸರ್ಕಾರಿ ಶಾಲೆಗಳು ಸಹ ಇರ್ತಕ್ಕಂಥ ಮಕ್ಕಳ ಬುಕ್ಕು, ಪೆನ್ನು, ಪೆನ್ಸಿಲು ಇಂಥ ಸಮಸ್ಯೆಗಳನ್ನು ಬಗೆಹರಿಸಿ ಎಲ್ಲರೂ ಸಹ ಸಹಕರಿಸಿ ಅಂತ ಮಕ್ಕಳಿಗೆ ವಿದ್ಯಾದಾನ ಮಾಡಬೇಕು ಅಂತ ನೀವೆಲ್ಲರನ್ನು ಕಳಕಳಿ ಕೋರ್ಕೊಂತ ನಮ್ಮ ಸುಬ್ರಹ್ಮಣ್ಯ ರೆಡ್ಡಿ ಅವರು ಸಹ ಇಲ್ಲಿ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ ಅಂದ ತಕ್ಷಣ ಕೊಳವೆ ಬಾವಿ ಹಾಕಿಸಿ ಕಾಂಪೌಂಡ್ಗೆಲ್ಲಾನು ಇದು ವ್ಯವಸ್ಥೆ ಮಾಡಿ ಈ ಮತ್ತೆ ಮೂಲಭೂತ ಸೌಕರ್ಯಗಳೆಲ್ಲ ಮಾಡಿಸ್ಕೊಟ್ಟಿದ್ದಾರೆ, ಕೊಠಡಿಗಳನ್ನು ಸಹ ಹಾಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಈ ವೇದಿಕೆ ಮೇಲೆ ಪ್ರತಿಯೊಬ್ಬರು ಸಹ ಹರೀಶು ಒಂದು ನಮ್ಗೆ ಇಲ್ಲೇನೋ ಸಮಸ್ಯೆ ಇದೆ ಅಂದ ತಕ್ಷಣ ಒಂದು ಫೌಂಡೇಶನ್ ಕರ್ಕೊಂಡ್ಬಂದು ಈ ಎಲ್ಲೋ ಸ್ವಾಮಿ ಅಲ್ಲೆಲ್ಲ ನಾನು ಕುಡಿಯೋ ನೀರಿನ ಘಟಕ ಕೊಡ್ತೀನಿ ಅಂದ ತಕ್ಷಣ ಅಲ್ಲಿ ಕೊಡೋದಿರ್ಲಿ, ಫಸ್ಟ್ ಇಲ್ಲಿ ಮಕ್ಕಳಿಗೆ ಮೂಲಭೂತ ಸೌಕರ್ಯ ತೊಂದರೆ ಇದೆ, ಒಂದು ಟಾಯ್ಲೆಟ್ ಹೋಗ್ಬೇಕಾದ್ರೆ ಸಮಸ್ಯೆ ಇದೆ, ಕೈ ತೊಳ್ಕೊಳಕ್ ನೀರಿಲ್ಲ ಅಂತ ಕೇಳಿದ ತಕ್ಷಣ ಕೈಗಲ್ ಫೌಂಡೇಶನ್ ನ ನಿರ್ದೇಶಕರನ್ನು ಮತ್ತು MG ಅನ್ನ ಕರ್ಕೊಂಡ್ಬಂದು MDಗೆ ಅರ್ಥ ಆಗೋ ರೀತಿ ಎಲ್ಲ ತೋರಿಸ್ಕೊಟ್ಟು ಈ ಮಕ್ಕಳಿಗೆ ಒಂದು ವ್ಯವಸ್ಥೆ, ಸುಸಜ್ಜಿತವಾದ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು ಕೋರದಂಗೆ ಅವರ ಕಾರ್ಯವನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಅವರ ಪರವಾಗಿ ಮತ್ತು ನಮ್ಮ ಹರೀಶ್ ಅವರು ಸಹ ಈ ಕಾರ್ಯಕ್ರಮ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅದೇ ರೀತಿಯಾಗಿ ನಮ್ಮ ಡಿ ಲೋಕೇಶ್ ಸಹ ಬರಬೇಕಿತ್ತು, ಅವರು ಕಾರ್ಯಕ್ರಮ ಬರೋಕ್ಕೆ ಸಾಧ್ಯ ಆಗಿರಲಿಲ್ಲ. ಅವರು ಸಹ ತಮ್ಮದೇ ಆದಂತ ಒಂದು ಲ್ಯಾಪ್ಟಾಪ್ ಮತ್ತೆ ಏನೋ ಕೇಳಿದ್ದಾರೆ ಸ್ಕೂಲಿಂದ, ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ನಾವು ಸಹ ಪ್ರಯತ್ನ ಪಟ್ಟು ನಮ್ಮ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಈ ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳಾದಂಥ ಅದನ್ನು ಸಹ ವ್ಯವಸ್ಥೆ ಮಾಡುವ ಒಂದು ಕಾರ್ಯಕ್ರಮವನ್ನು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಡೋದು ನಿಮ್ಮೆಲ್ಲರಿಗೂ ವಂದಿಸ್ತಾ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ನೀವೆಲ್ಲ ಚೆನ್ನಾಗಿ ಓದ್ಬೇಕು, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು, ಒಳ್ಳೆ ಸಂಸ್ಕಾರ ಬರಬೇಕು, ಸಂಸ್ಕೃತಿ ಇರಬೇಕು ಮಕ್ಕಳಲ್ಲಿ. ಅದು ನೀವೆಲ್ಲ ಎಲ್ಲರೂ ಇದೆ ಅಂತ ನಾನು ಆಲ್ರೆಡಿ ಈ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಬಹಳಷ್ಟು ಖುಷಿ ಆಯಿತು. ಒಂದು ನಾಟಕ ಪ್ರದರ್ಶನದಲ್ಲಿ ನಿಮ್ಮ ಪ್ರತಿಭೆ ತೋರಿಸಿದ್ದೀರಾ, ಎಲ್ಲ ಮಕ್ಕಳು ಸಹ ಬಹಳಷ್ಟು ಚಾಟಿದ್ದೀರಾ, ಚುರುಕಿದ್ದೀರಾ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ ಅಂತ ಬಯಸ್ತಾ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಗೆಲ್ಲರಿಗೂ ವಂದಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ಇವತ್ತು ಸಮವಸ್ತ್ರ ನಮಗೆ ಒಂದು ಸಂತೋಷ ಆಗ್ತಾ ಇದೆ. ಯಾಕಂದರೆ ಈ ಕಡೆ ಗಡಿ ಭಾಗದಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನು ಬೆಳೆಸೋದು ಅಂದರೆ ಸ್ವಲ್ಪ ಕಷ್ಟ. ಯಾಕೆಂದರೆ ಇಲ್ಲೆಲ್ಲ ಬಡವರು ಇರುವುದರಿಂದ. ಆದ್ದರಿಂದ ನಮಗೆ ಮೊನ್ನೆ ಶಾಲಾ ವಾರ್ಷಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಮ್ಮ ಆದಿನಾರಾಯಣ ಅವರು ಸಮಾಜ ಸೇವಕರು ಅವರು ಹೇಳಿದರು, ನಾನು ಎರಡು ಜೊತೆ ಸಮವಸ್ತ್ರವನ್ನು ನೀಡಿ ಇಲ್ಲಿ ಏನು ಸಮಸ್ಯೆಗಳಿಗೂ ಅದಕ್ಕೆಲ್ಲ ಸ್ಪಂದಿಸಿದ್ದೀನಿ. ಅದೇ ರೀತಿಯಾಗಿ ನಮ್ಮ GM Shankarappa ಅವರು, ಅದೇ ರೀತಿಯಾಗಿ ನಮ್ಮ ವೆಂಕಟರೆಡ್ಡಿ ಅವರು ಮತ್ತು ನಮ್ಮ SDMC Gangireddy, Harish ಮತ್ತು ಎಲ್ಲ ಇಲ್ಲಿ ಸೇರಿರುವಂಥ ಈ ಸರ್ವೋದಯ ವಿದ್ಯಾಸಂಸ್ಥೆಗೆ ಮಕ್ಕಳನ್ನು ಬೆಳೆಸಲು ಅನೇಕ ರೀತಿಯ ಅವರ ಕೈಯಲ್ಲಿ ಆದಷ್ಟು ಸಹಾಯವನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಗುರುಗಳು ನೀಡ್ತಾ ಇದ್ದಾರೆ. ಅದರಿಂದ ನಮಗೊಂದು ಸಂತೋಷ. ಈ ಭಾಗದಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಇವತ್ತಿನ ವಿದ್ಯಾರ್ಥಿಗಳೇ ನಾಳಿನ ಪ್ರಜೆಗಳು, ನಾಳೆ ದೇಶದ ಅಭಿವೃದ್ಧಿಗೂ ವಿದ್ಯಾರ್ಥಿಗಳಿಂದ ಮಾತ್ರ ಸಾಧ್ಯ ಅನ್ನೋದು ಈಗಾಗಲೇ ಅರ್ಥ ಆಗಿದೆ. ಅದರಿಂದ ಈ ನಮ್ಮ ಆದಿನಾರಾಯಣ ಅವ್ರಿಗೂ, ನಮ್ಮ GM Shankarappa ಮತ್ತು ವೆಂಕಟರೆಡ್ಡಿ ಇವರೆಲ್ಲರೂ ಒಳ್ಳೆಯ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಅನೇಕ ರೀತಿಯ ಕೊಡುಗೆಗಳನ್ನು ಕೊಡ್ತಾ ಇರೋದ್ರಿಂದ ನಮಗೆಲ್ಲರಿಗೂ ಸಂತೋಷವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿರುವ ನಿಮ್ಮೆಲ್ಲರಿಗೂ ಅಭಿನಂದಿಸುತ್ತಿದ್ದೇನೆ.
ಅವರೇ ಟಾಯ್ಲೆಟ್ಸ್ ಕಟ್ಸ್ಕೊಟ್ಟಿದ್ದಾರೆ ನಮ್ಗೆ. ಇಲ್ಲೆಲ್ಲ ಕೂಡ ಏನೇನು ವ್ಯವಸ್ಥೆ ಬೇಕೋ ಅವೆಲ್ಲ ಕೂಡ ಮಾಡ್ಕೊಡ್ತಾ ಇದ್ದಾರೆ. ಮುಂದಿನ ಕಾರ್ಯಕ್ರಮ ಸಮವಸ್ತ್ರ ವಿತರಣೆ ಕಾರ್ಯಕ್ರಮ. 7ನೇ ತರಗತಿ ಮಕ್ಕಳು ಸಾಲಾಗಿ ಬಂದು ನಿಮ್ಮ ಸಮವಸ್ತ್ರವನ್ನ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ವಿತರಿಸಬೇಕು.
ಮಕ್ಕಳು ಬಹಳ ಖುಷಿಯಿಂದ ಬಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮತ್ತು ಎಲ್ಲ ಮುಳಬಾಗಿಲು ತಾಲೂಕಿನ ಉತ್ಸಾಹದಿಂದ.